ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಒಂದು ಸ್ವೀಟ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಸಿಂಪಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಗಳಲ್ಲಿ, ಅದರಲ್ಲೂ ಮನೇಲಿರುವಂಥ ಇಂಗ್ರೀಡಿಯೆಂಟ್ಗಳನ್ನ ಬಳಸ್ಕೊಂಡೆ ನಾವು ಆರಾಮಾಗಿ ಸ್ವೀಟ್ನ ರೆಡಿ ಮಾಡ್ಕೊಬೋದು. ಹಾಗಾದರೆ ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ಹಾಲು ತೊಗೊಂಡಿದ್ದೀನಿ. ಎರಡು ಕಪ್ ಆಗುವಷ್ಟು ಕಡಲೆಪುರಿ ತೊಗೊಂಡಿದ್ದೀನಿ. ಕಡಲೆಪುರಿ ಅಂತ ಅಂದಾಗ ಸ್ವಲ್ಪ ಫ್ರೆಶ್ ಆಗಿರೋಂಥದ್ದು ತೊಗೊಳ್ಳಿ, ಅಂದರೆ ಮೆತ್ತಗಾಗಿರೋಂಥದ್ದು ತೊಗೊಂಡ್ರೆ ಆ ಸ್ವೀಟ್ ಮಾಡಲಿಕ್ಕೆ ಸರಿ ಹೋಗಲ್ಲ. ಹಾಗಾಗಿ ಒಂದು ಕಾಲು ಬೌಲಿಗಿಂತ ಹೆಚ್ಚಾಗುವಷ್ಟು ನಾನಿಲ್ಲಿ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಅಂದರೆ ಬಾದಾಮ್ ಮಿಲ್ಕ್ ಪೌಡರ್ ಕೂಡ ಆಗುತ್ತೆ. ಒಂದು ಎಂಟರಿಂದ ಹತ್ತು ಗೋಡಂಬಿ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಆಗುವಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ಸೊ ಐದೇ ಇಂಗ್ರೀಡಿಯೆಂಟ್ ಸಾಕು, ರುಚಿಕರವಾಗಿರುವಂಥ ಬರ್ಫಿನ ರೆಡಿ ಮಾಡ್ಕೊಬೋದು. ಅದು ಕಡಲೆಪುರಿ ಬರ್ಫಿನ ಈಸಿಯಾಗಿ ರೆಡಿ ಮಾಡ್ಕೊಬೋದು. ಹಾಗಾದರೆ ತಡ ಮಾಡೋದು ಯಾಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ನಾನಿಲ್ಲಿ ಮೊದಲಿಗೆ ಸಕ್ಕರೆ ಮತ್ತು ಏಲಕ್ಕಿನ ಚೆನ್ನಾಗಿ ಫೈನ್ ಪೌಡರ್ ಮಾಡ್ಕೋತಾ ಇದ್ದೀನಿ. ಒಂದು ಎರಡು ನಿಮಿಷ ಗ್ರೈಂಡ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಫೈನ್ ಪೌಡರ್ ಆಗಬೇಕು, ಇಲ್ಲ ಅಂತಂದರೆ ಬರ್ಫಿ ಚೆನ್ನಾಗಿ ಬರಲ್ಲ. ಸೊ ಇದು ಪೌಡರ್ ರೆಡಿ ಇದೆ. ಈಗ ಇದನ್ನು ನಾವು ಜರಡಿ ಮಾಡ್ಕೊಳ್ಳೋಣ. ಜರಡಿ ಮಾಡ್ಕೊಳ್ಳೋದ್ರಿಂದ ಏಲಕ್ಕಿ ಆ್ಯಡ್ ಮಾಡಿರ್ತೀವಿ, ಅದ್ರ ಜೊತೆಗೆ ಸಕ್ಕರೆ ಚೆನ್ನಾಗಿ ಫೈನ್ ಪೌಡರ್ ಆಗಿಲ್ಲ ಅಂತಂದರೆ, ಇದ್ರ ಜೊತೆಗೆ ಅನ್ವಾಂಟೆಡ್ ಪ್ಯೂರಿಟ್ಸ್ಗಳೇನಾದರೂ ಇತ್ತು ಅಂತಂದರೆ ಡಸ್ಟ್ಗಳಾಗಿರ್ಬೋದು, ಅಥವಾ ಏಲಕ್ಕಿ ಸರಿಯಾಗಿ ಗ್ರೈಂಡ್ ಆಗಿಲ್ಲ ಅಂತಂದರೆ ಅದನ್ನು ಸಪ್ರೇಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಸೊ ಜರಡಿ ಇಟ್ಕೊಂಡಿರೋಂಥ ಪೌಡರ್ನ ನಾನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡು ಆದಮೇಲೆ ತೊಗೊಂಡಿರೋಂಥ ಹಾಲನ್ನು ನಾವು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡ್ತಾ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು. ನೀವು ಬೀಟರ್ ಇಲ್ಲ ಅಂತಂದರೆ ಸ್ಪೂನಲ್ಲೂ ಕೂಡ ಚೆನ್ನಾಗಿ ಬೀಟ್ ಮಾಡ್ಕೊಬೋದು. ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ ಅಷ್ಟೇ. ಬೀಟರ್ ಆದರೆ ಒಂದು ಟೂ ಮಿನಿಟ್ಸ್ ಸಾಕು. ಇದು ಗಂಟು ಬರದೇ ಇರೋ ರೀತಿಯಲ್ಲಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೋತಾ ನಾವು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು. ನಾನಿಲ್ಲಿ ತೊಗೊಂಡಿರೋಂಥ ಹಾಲು ಕಾಯಿಸಿ ಆರಿಸಿ ಎತ್ತಗೊಂಡಿರೋ ಅಂಥದ್ದು. ಸೊ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡು ಆದಮೇಲೆ ಇದನ್ನು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಅಲ್ಲಿ ತನಕ ಒಂದು ಸರ್ವಿಂಗ್ ಬೌಲ್ ಆಗಿರ್ಬೋದು, ಒಂದು ಪ್ಲಾಸ್ಟಿಕ್ ಮೌಲ್ಡಿಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ತುಪ್ಪನ ನಾನು ಇಲ್ಲಿ ಚೆನ್ನಾಗಿ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದಾದ ನಂತರ ಅದೇ ಮಿಕ್ಸಿ ಜ ಜಾರಿಗೆ ನಾನು ಎರಡು ಬೌಲಷ್ಟು ಕಡಲೆಪುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದೇ ಮೇನ್ ಇಂಗ್ರೀಡಿಯೆಂಟು. ಈ ಕಡಲೆಪುರಿಗೆ ತೊಗೊಂಡಿರುವಂಥ ಗೋಡಂಬಿಗಳನ್ನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಒಂದು ಎರಡು ನಿಮಿಷ ಫೈನ್ ಪೌಡರ್ ಮಾಡ್ಕೊಬೇಕು. ಗೋಡಂಬಿ ಮತ್ತು ಕಡಲೆಪುರಿಯಿಂದ ತುಂಬಾ ಟೇಸ್ಟಾಗಿ ಬರ್ಫಿ ರೆಡಿ ಆಗುತ್ತೆ. ಆ್ಯಸ್ ಯೂಶ್ವಲ್ ಅದೇ ರೀತಿ ಇದನ್ನು ಕೂಡ ಜರಡಿ ಇಟ್ಕೊಳ್ಳೋಣ.
ಜಸ್ಟು ಕಡಲೆಪುರಿ ಮತ್ತು ಗೋಡಂಬಿಯಲ್ಲಿ ಏನಾದ್ರೂ ಸರಿಯಾಗಿ ಪೌಡರ್ ಆಗಿಲ್ಲ ಅಂತಂದರೆ ಬರ್ಫಿ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತ ಇದನ್ನು ಕೂಡ ಜರಡಿ ಇಟ್ಕೋತಾ ಇದ್ದೀನಿ. ಈಗ ಇದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಕಡಲೆಪುರಿ ಏನಾದರೂ ಮೆತ್ತಗಾಗಿರೋದೇನಾದರೂ ಇತ್ತು ಅಂತಂದರೆ ಒಂದು ಎರಡು ನಿಮಿಷ ಒಂದು ಪಾತ್ರೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದಾದರೆ ರೆಡಿ ಆಗಿಬಿಡುತ್ತೆ. ಸೊ ಈಗ ನಾವು ಹಾಲು ಮತ್ತು ಸಕ್ಕರೆ ಹಾಕ್ಕೊಂಡಿರೋ ಮಿಕ್ಸರ್ ಬೌಲಿಗೆ ಮಿಲ್ಕ್ ಪೌಡರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಮಿಲ್ಕ್ ಪೌಡರ್ ಇಲ್ಲ ಅಂತಂದರೂ ಕೂಡ ಎಮ್ ಟಿ ಆರ್ದು ಬಾದಾಮ್ ಮಿಲ್ಕ್ ಪೌಡರ್ ಸಿಗುತ್ತೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಇದಾದ ನಂತರ ತೊಗೊಂಡಿರೋಂಥ ಕಡಲೆಪುರಿ ಮತ್ತು ಗೋಡಂಬಿ ಪೌಡರ್ನ ಸ್ವಲ್ಪ ಸ್ವಲ್ಪ ನಾನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಒಂದೇ ಸಲ ಆ್ಯಡ್ ಮಾಡಿಕೊಂಡ್ರೆ ಗಂಟು ಬರೋ ಚಾನ್ಸಸ್ ಇರುತ್ತೆ, ಜೊತೆಗೆ ನಮಗೆ ಕನ್ಸಿಸ್ಟೆನ್ಸಿ ಯಾವ ರೀತಿ ಇದೆ ಅಂತ ಗೊತ್ತಾಗಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ತೊಗೊಂಡಿರೋವಂಥ ಮೆಷರ್ಮೆಂಟಿಗೆ ಇದು ಕರೆಕ್ಟಾಗಿ ರೆಡಿ ಆಗಿದೆ. ಈಗ ನಾನು ಕೈಯಲ್ಲಿ ಅಥವಾ ಸ್ಪೂನಿಂದ ನೀಟಾಗಿ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಲ್ಮೋಸ್ಟು ಕಡಲೆಪುರಿ ಬರ್ಫಿ ರೆಡಿ ಆಯಿತು ಅಂತಲೇ. ಇದನ್ನು ಚೆನ್ನಾಗಿ ಒಂದರಿಂದ ಎರಡು ನಿಮಿಷ ಈ ರೀತಿ ಸ್ಪೂನಲ್ಲಾಗಿರ್ಬೋದು ಅಥವಾ ಕೈಯಲ್ಲಾಗಿರ್ಬೋದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಇಂಗ್ರೀಡಿಯೆಂಟ್ಗಳು ಕೂಡ ನೀಟಾಗಿ ಮಿಕ್ಸ್ ಆಗಲಿ ಅಂತ ಅಷ್ಟೇ. ಈಗ ರೆಡಿ ಆಯಿತು. ಈಗ ನಾವು ಆಲ್ರೆಡಿ ಮೌಲ್ಡಿಗೆ ತುಪ್ಪ ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಅಂಥದ್ದಕ್ಕೆ ಈ ತೊಗೊಂಡಿರೋವಂಥ ಮಿಕ್ಸರ್ನ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದಕ್ಕೆ ಯಾವುದೇ ತುಪ್ಪ ಅಥವಾ ಎಣ್ಣೆ ಯಾವುದೂ ಕೂಡ ಬೇಕಾಗಿಲ್ಲ. ಎಷ್ಟೇ ಜನ ಬಂತು ಅಂದರೂ ಕೂಡ ದಿಢೀರಾಗಿ ಈ ಸ್ವೀಟ್ನ ರೆಡಿ ಮಾಡಿಕೊಡ್ಬೋದು. ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಇದು ಒಂದು ಹತ್ತರಿಂದ ಹದಿನೈದು ನಿಮಿಷದ ಒಳಗಡೆನೆ ಕೂಡ ರೆಡಿ ಮಾಡ್ಬೋದು. ಈ ಸ್ವೀಟು ಗ್ಯಾಸ್ ಹಚ್ಚದೇನೆ ಒಲೆ ಬಳಸ್ದೇ ಕೂಡ ಇನ್ಸ್ಟ್ಯಾಂಟಾಗಿ ಆರಾಮಾಗಿ ನಾವು ಎಲ್ಲಿ ಬೇಕಾದ್ರೂ ಪ್ರಿಪೇರ್ ಮಾಡ್ಕೊಬೋದು. ಅಡುಗೆ ಮನೆ ಅಂತಲೇ ಅಲ್ಲ, ಗ್ಯಾಸ್ ಬೇಕಾಗಿಲ್ಲ ಅನ್ನೋದ್ರಿಂದ ಎಲ್ಲಿ ಬೇಕಾದರೂ ಕೂಡ ಮಾಡ್ಕೊಬೋದು ಆರಾಮಾಗಿ. ಈಗ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ ನಾನು. ಸೊ ಈಗ ಕೈಯಲ್ಲಿ ಸ್ವಲ್ಪನೂ ಅಂಟ್ತಾ ಇಲ್ಲ. ಸೊ ಈ ಥರ ಇದ್ದರೆ ಈ ಸ್ವೀಟ್ ರೆಡಿಯಾಗಿದೆ ಅಂತ ಅರ್ಥ. ಈಗ ನಾನು ಸ್ವಲ್ಪ ಗೋಡಂಬಿ ಮತ್ತು ಬಾದಾಮಿನ ಸಣ್ಣದಾಗಿ ಹಚ್ಚಿಟ್ಕೊಂಡು ಜಸ್ಟ್ ಡೆಕೋರೇಟರ್ ಆಗಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ. ಬೇಕು ಅಂತಂದರೆ ಆ್ಯಡ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಇದನ್ನು ಡೈರೆಕ್ಟಾಗಿ ಕಟ್ ಕೂಡ ಮಾಡ್ಕೊಬೋದು. ಹತ್ತು ನಿಮಿಷ ಆಗಿರೋದ್ರಿಂದ ಒಂದು ಚಾಕುಗೆ ನಾನಿಲ್ಲಿ ಸ್ವಲ್ಪ ತುಪ್ಪನ ಮ್ಯಾಶ್ ಮಾಡಿಕೊಂಡು ಈಗಲೇ ನಾನು ಪೀಸಸ್ಗಳಾಗಿ ಜಸ್ಟು ಮೇಲೆ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟರೆ ಸಾಕು, ಈ ಬರ್ಫಿನ ಆರಾಮಾಗಿ ತೆಗಿಬೋದು. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಟ್ಟಾಗ್ತಾ ಇದೆ, ಸ್ವಲ್ಪನೂ ಚಾಕುಗೆ ಅಂಟ್ತಾ ಇಲ್ಲ. ಈ ರೀತಿ ಇದ್ದರೆ ಬರ್ಫಿ ಕರೆಕ್ಟಾಗಿ ಮೆಷರ್ಮೆಂಟಲ್ಲಿ ಬಂದಿದೆ ಅಂತ ಅಷ್ಟೇ. ಸೊ ಒಂದು ಎರಡು ಮೂರು ನಿಮಿಷ ಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು ಕೈಯಲ್ಲೇ ತೆಗಿತಾ ಇದ್ದೀನಿ ಇದನ್ನು. ಸೊ ಎಷ್ಟು ಚೆನ್ನಾಗಿ ಬಂದಿದೆ ಬರ್ಫಿ. ಜಸ್ಟ್ ಐದೇ ಇಂಗ್ರೀಡಿಯೆಂಟ್ಸ್ ಸಾಕು, ಅದರಲ್ಲೂ ಆ ಗ್ಯಾಸ್ನ ಬಳಸ್ತೇನೆ ಇನ್ಸ್ಟಂಟಾಗಿ ಮಾಡ್ಕೊಂಬಿಡ್ಬೋದು. ಇದರ ಜೊತೆಗೆ ಎಷ್ಟು ಬೇಕಾದ್ರೂ ನಾವು ಆರಾಮಾಗಿ ಕೂತ್ ಕಡೆನೇ ಪ್ರಿಪೇರ್ ಕೂಡ ಮಾಡ್ಕೊಂಬಿಡ್ಬೋದು. ಸೊ ನೋಡಿದ್ರಲ್ಲ ಫ್ರೆಂಡ್, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಪರ್ಸ್ನಲಾಗಿ ನನಗೆ ತುಂಬಾ ಇಷ್ಟ ಆಯಿತು. ನೀವೇನಾದ್ರು ಈ ವಿಡಿಯೋ ನೋಡ್ಕೊಂಡು ಟ್ರೈ ಮಾಡಿದ್ರೆ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದ್ರು ಬರ್ಫಿ ಇಷ್ಟ ಆಗಲಿಲ್ಲ, ಮಕ್ಕಳು ಬರ್ಫಿ ಥರ ಮಾಡಿಕೊಟ್ರೆ ತಿನ್ನಲ್ಲ ಅಂದರೆ ಇದನ್ನು ಲಡ್ಡು ಥರ ಬೇಕಾದ್ರೂ ನಾವು ರೌಂಡ್ ಶೇಪಲ್ಲಿ ಕೈಯಲ್ಲೇ ಲಾಡು ಥರ ಬೇಕಾದರೂ ಮಾಡಿಕೊಡ್ಬೋದು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗೋಣ ಒಂದು ಹೊಸ ರುಚಿಯೊಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.